Good morning everybody. ಇದು ಮಾರ್ಚ್ ತಿಂಗಳು. ಕಾಡ್ಗಿಚ್ಚು ಕಾಡಲ್ಲಿ ಆಗುವುದಿಲ್ಲ. ಮಾನವನ ಚಟುವಟಿಕೆಗಳಿಂದ ಕಾಡ್ಗಿಚ್ಚಾಗೋದು. ಇದು ಎಷ್ಟೋ ಜನ ನಮ್ಮ ಹಳ್ಳಿ ಜನಕ್ಕೆ ಮತ್ತು ಎಷ್ಟೋ ಜನಕ್ಕೆ, ಹಳ್ಳಿ ಜನ ಅಂತಲ್ಲ, ನಮ್ಮ ಜನಗಳಿಗೆ ಗೊತ್ತಿಲ್ಲ ಅದು. ಬೇಸಿಗೆನಲ್ಲಿ ದನ ಕುರಿ ಮೇಯ್ಸಕ್ಕೆ ಹೋಗೋರು ಅಥವಾ ಉದ್ದೇಶಪೂರ್ವಕವಾಗಿ ಬೆಂಕಿ ಕೊಟ್ಟೆ ಬೆಂಕಿ ಆಗೋದು ಕಾಡಲ್ಲಿ. ಕಾಡ್ಗಿಚ್ಚು ನಮ್ಮ ದೇಶದಲ್ಲಿ ಕಾಡ್ಗಿಚ್ಚು ತಾನಾ ತಾನೇ ಹತ್ಕೊಳ್ಳೋದಿಲ್ಲ, ನೈಸರ್ಗಿಕವಾಗಿ ಕಾಡ್ಗಿಚ್ಚು ಆಗುವುದಿಲ್ಲ. ಕಾಡ್ಗಿಚ್ಚು ಅಲ್ಲಿ ಕಾಡಲ್ಲಿ ಬೆಂಕಿ ಬೀಳ್ತಾ ಇದೆ ಅಂದರೆ ಅದು ಮಾನವನಿಂದ ಬೆಂಕಿ ಕೊಟ್ಟೆ ಆಗಿರುವಂಥ ಒಂದು ಕಾಡ್ಗಿಚ್ಚು. ಇತ್ತೀಚೆಗೆ ಈಗ ನಮ್ಮ ಈ ಮಾರ್ಚ್, ಜನವರಿ, ಫೆಬ್ರವರಿ, ಆ್ಯಕ್ಚುಲಿ ಈ ಸಲ ಡಿಸೆಂಬರಿಂದ ಶುರುವಾಗ್ಬಿಡ್ತು. ಮಳೆಗಾಲ ಕಮ್ಮಿ ಆದ್ದರಿಂದ ತುಂಬ ಕಡೆ ಬೆಂಕಿಗಳು ಬೀಳ್ತಾ ಇದೆ. ದಯವಿಟ್ಟು ಎಲ್ಲ ನಿಮ್ಮ ಅಕ್ಕಪಕ್ಕದ ಊರಿನ ಅಕ್ಕಪಕ್ಕ ಸುತ್ತಮುತ್ತ ಯಾವ್ದಾರ ಕಾಡುಗಳಲ್ಲಿ, ಬೆಟ್ಟಗಳಲ್ಲಿ ಬೆಂಕಿ ಕಂಡ್ರೆ ಕಾಲ್ ಸೆಂಟರ್ ನಂಬರ್ ಇದೆ, ವನ ಇಲಾಖೆ ಕಾಲ್ ಸೆಂಟರ್ ನಂಬರ್ ಕಾಲ್ ಮಾಡಿ ದಯವಿಟ್ಟು ನಿಖರವಾದ ಮಾಹಿತಿ ಕೊಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.